ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
Maruti Suzuki 800 ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಕಳ್ಸಿದ್ವಿ ಸರ್, ಹೇರ್ಲ.
ಮಾಡಲ್ ಎಷ್ಟು?
ಅದು 2005 ಸರ, ನವಂಬರ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈಗ ನಮ್ದು ಐದನೇ ಓನರ್ ನೋಡಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿದು?
ಹಾಂ, ರನ್ನಿಂಗ್ ಐತಿ ಸರ್. FC running ಐತ್ರಿ, ಇನ್ಶೂರೆನ್ಸ್ ರನ್ನಿಂಗ್ ಐತ್ರಿ, PUC ರನ್ನಿಂಗ್ ಐತ್ರಿ.
ಹ್ಞೂ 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 ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 92,000 ಸರ್.
92,000 ಹೊಡಿದೆಯಾ?
ಹಾಂ ಸರ್.
ಟೈರ್ಗಳನ್ನು?
ಟೈರ್ಗಳು ಸರ್ ಎಲ್ಲ 100 ಅದಾವ ರೀ. ಒಂದು ಹಾಕಿಸಿ ಒಂದು ತಿಂಗಳು ಆತ್ರಿ ಸರ್.
ಹ್ಞೂ, 800 ಎಸಿನ ನಾನ್ ಎಸಿನ ಇದು?
ಇದು AC ಐತ್ರಿ ಸರ್. ಅದು ಸ್ವಲ್ಪ ಗ್ಯಾಸ್ ಖಾಲಿ ಆಗೈತ್ರಿ.
ಹ್ಞೂ ಹ್ಞೂ ಹೌದಾ?
AC ಐತ್ರಿ.
ಪೆಟ್ರೋಲ್ ಗಾಡಿ?
ಹಾಂ, ಪೆಟ್ರೋಲ್ ಸರ್.
LPG ಏನಾದ್ರು ಫೀಡ್ ಇದೆಯಾ?
ಇಲ್ಲ ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್ ರೀ.
ಎಷ್ಟು ಕೊಡ್ತದೆ ಮೈಲೇಜು?
ಈಗ ನಮ್ಮ 18 20 ಕೊಡ್ಬೋದು ಸರ್.
ಹ್ಞೂ, ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ?
ಹಾಂ, ಐತ್ರಿ ಸರ್, ಮ್ಯೂಸಿಕ್ ಪ್ಲೇಯರ್ ಐತ್ರಿ.
ಇದೆಯಾ?
ಹಾಂ ಸರ್.
ಗಾಡಿ ಎಲ್ಲ ಚೆನ್ನಾಗಿದೆಯಾ, ಕಂಡೀಷನ್ ಎಲ್ಲ?
ಹಾಂ, ಗಾಡಿ ಕಂಡೀಷನ್ ಐತೆ ಸರ್, ಎಲ್ಲ ಚಾಲು ಚಾಲ್ತಿ ಐತ್ರಿ. ಏನು ರಿಪೇರಿ ಅದೇನಿಲ್ಲ ರೀ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಜಮಖಂಡಿ ಸರ್.
ಜಮಖಂಡಿ. ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಗಾಡಿ 80,000 ರೂಪಾಯಿ ಹೇಳಿ ಸರ್.
ಹ್ಞೂ.
ಏನು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
80,000 ಹೇಳ್ತಿದ್ರೆ ನೆಗೋಷಿಯಬಲ್?
ಹೋರ್ ಸರ್.
80,000 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಒಂದು ಮಾಡಲ್ ಎಷ್ಟಿದೆ, 2000?
2005 ಸರ, ನವಂಬರ್ ರೀ.
ಓನರ್?
ಓನರ್ ನಮ್ದು ಐದು ಓನರ್ ಸರ್.
90,000 ಹೇಳ್ತಿದ್ದೀರಾ?
ಹಾಂ, ಇಲ್ಲ, ಹಾಂ, 80,000 ರೂಪಾಯಿ ರೀ.
80,000 ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ನೋಡ್ರಿ ಸರ್, ಒಂದು 70,000 ರೂಪಾಯಿ ತನಕ ಕೊಡೋಣ ಸರ್.
ಒಂದು 70,000 ಕೊಡ್ತೀರಾ?
ಹಾಂ, 70,000 ರೂಪಾಯಿ ರೀ.
ಫೈನಲ್?
ಹಾಂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್, ಆಯ್ತು ಕೊಡಿ ಸರ್.
Thank you.
ಹಾಂ ಸರ್.